ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಯುವ ಕಾಂಗ್ರೆಸ್ ಕಾರ್ಯಕರ್ತರು ಸ್ಟಾಪ್ ವೋಟ್ ಚೋರಿ ಅಭಿಯಾನದ ಸ್ಟಿಕ್ಕರ್ಗಳನ್ನು ಅನುಮತಿ ಪಡೆಯದೆ ಸರ್ಕಾರಿ ಸಾರಿಗೆ ಬಸ್ಗಳಿಗೆ ಅಂಟಿಸುವ ಮೂಲಕ ಅಪಪ್ರಚಾರದ ವಿರುದ್ಧ ಆಗ್ರಹಿಸಿ ಬಿಜೆಪಿ ನಗರ ಯುವ ಮೋರ್ಚಾ ಕಾರ್ಯಕರ್ತರು ಕೆಎಸ್ಆರ್ಟಿಸಿ mysuru ನಗರ ವಿಭಾಗೀಯ ನಿಯಂತ್ರಣಾಧಿಕಾರಿ ವೀರೇಶ್ ಸತ್ಯಾಪಿ ಅವರಿಗೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಯುವ ಮೋರ್ಚಾ ಅಧ್ಯಕ್ಷ ರಾಕೇಶ್ ಗೌಡ, ಬಿಜೆಪಿ ನಗರದ ಪ್ರಧಾನ ಕಾರ್ಯದರ್ಶಿ ಬಿಎಂ ರಘು, ಉಪಾಧ್ಯಕ್ಷರಾದ ರುದ್ರಮೂರ್ತಿ, ಟಿ ರಮೇಶ್, ಬಿಜೆಪಿ ನಗರ ಯುವ ಮೋರ್ಚಾ ನಿಕಟಪೂರ್ವ ಅಧ್ಯಕ್ಷ ಎಂಜೆ ಕಿರಣ್ ಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಲೋಹಿತ್, ಆರ್ ಸಚಿನ್, ಚಾಮರಾಜ ಅಧ್ಯಕ್ಷ ದಿನೇಶ್ ಗೌಡ, ಚಾಮುಂಡೇಶ್ವರಿ ನಗರ ಮಂಡಲ ಅಧ್ಯಕ್ಷ ರಾಕೇಶ್ ಭಟ್, ಕಾರ್ಯಕರ್ತರಾದ ನಿಶಾಂತ್, ನವೀನ್, ಉಮೇಶ್, ರವಿ, ಕೀರ್ತಿ, ಕಿರಣ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಸಾಬೀತಾಗಿದೆ. ಅದನ್ನ ಯೂತ್ ಕಾಂಗ್ರೆಸ್ ಅವ್ರು ತಿಳ್ಕೋಬೇಕು. ರಾಷ್ಟ್ರೀಯ ನಾಯಕರು ಹೇಳಿದ್ರು ಅಂದ ತಕ್ಷಣ ಬಂದು ಸಾರಿಗೆ ಬಸ್ ಮೇಲೆ, ಸಾರ್ವಜನಿಕರ ಆಸ್ತಿಯ ಮೇಲೆ ಸ್ಟಿಕ್ಕರ್ ಅಂಟಿಸಂತದ್ದು ದೊಡ್ಡ ಅಪರಾಧ. ಅದಕ್ಕೆ ಇವತ್ತು ನಮ್ಮ ನಿಯಂತ್ರಣಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದೀವಿ. ಈ ಮನವಿಯನ್ನ ಇವ್ರು ಏನಾರು ನಮ್ಗೆ ಈ ಮನವಿಯನ್ನ ಸಲ್ಲಿಸಿ ಇವತ್ತೇನಾರು ಕಾನೂನು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಯ ನಂತರ ಉಗ್ರವಾಗಿ ಹೋರಾಟವನ್ನ ಮಾಡ್ತೀವಿ. ನಾವು ಕೂಡ ಎಲ್ಲಾ ಬಸ್ಗಳಿಗೆ ನಾವು ಸ್ಟಿಕ್ಕರ್ ಅನ್ನ ಅಂಟಿಸ್ತೀವಿ. ನಮ್ಮ ದೇಶದ ಇವತ್ತು ಏನ್ ಬಿಜೆಪಿ ಸರ್ಕಾರ ಇದೆ ಅದರ ಸಾಧನೆಯ ಕುರಿತು ನಾವು ಸ್ಟಿಕ್ಕರ್ ಅನ್ನ ಅಂಟಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಇವತ್ತು ನಮ್ಮ ಯುವ ಮೋರ್ಚಾದ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಬಂದು ಇವತ್ತು ಮನವಿಯನ್ನ ಸಲ್ಲಿಸಿದ್ವಿ. ಮುಂದಿನ ದಿನದಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೇನೆ.
ನಿನ್ನೆ ಏನು ಯೂತ್ ಕಾಂಗ್ರೆಸ್ ಅವರು ಸರ್ಕಾರಿ ಆಸ್ತಿಯಾಗಿರ್ತಕ್ಕಂಥ K S R T C ಬಸ್ಗಳಿಗೆ ಮತ್ತು ಸಿಟಿ ಬಸ್ಗಳಿಗೆ ಮತಗಳತನ ಆಗಿದೆ ಅನ್ನೋ ಒಂದು ಅಭಿಯಾನವನ್ನು ಮಾಡ್ಕೊಂಡು ಸ್ಟಿಕ್ಕರ್ಗಳನ್ನ ಏನು ಅಂಟಿಸಿದ್ರು, ಅದ್ರ ವಿಚಾರವಾಗಿ ಕೆ ಎಸ್ ಆರ್ ಟಿ ಸಿಯ ಮುಖ್ಯಸ್ಥರಾದಂಥ ವೀರೇಶ್ ಅವ್ರಿಗೆ ನಮ್ಮ ನಗರ ಯುವ ಮೋರ್ಚಾ ವತಿಯಿಂದ, ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಇವತ್ತೊಂದು ದೂರನ್ನು ಕೊಡೋಕ್ಕೆ ಬಂದಿದ್ದೇವೆ. ಅವ್ರ ಮೇಲೆ ಎಫ್ I R ಮಾಡಲೇಬೇಕು ಅಂತೇಳಿ ಒತ್ತಾಯನ ಮಾಡಿದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ಸಾಕ್ಷಿ ಸಮೇತ ಮಾಧ್ಯಮಗಳೆಲ್ಲ ಬಂದಿದೆ, ಅವರು ಸ್ಟಿಕ್ಕರ್ ಅಂಟಿಸುವಂಥದ್ದು ಕೆಲಸ ಆಗಿದೆ. ಅದನ್ನ ಮಾಡೋದು ಕಾನೂನು ವಿರುದ್ಧವಾದಂಥದ್ದು. ಯಾರಪ್ಪನ ಮನೆ ಆಸ್ತಿ ಅಲ್ಲ K S R T C ಬಸ್ಗಳು, ಇದು ಸರ್ಕಾರದ ಆಸ್ತಿ, ಸಾರ್ವಜನಿಕರ ಸ್ವತ್ತದು. ಅದ್ರ ಮೇಲೆ ಯಾವುದೋ ತಮ್ಮ ಸ್ವಂತ ಆಸ್ತಿ ರೀತಿಯಲ್ಲಿ ಸ್ಟಿಕ್ಕರನ್ನು ಅಂಟಿಸಿ ಒಂದು ಅಭಿಯಾನವನ್ನು ಮಾಡಿದ್ದಾರೆ. ಅದ್ರ ವಿರುದ್ಧವಾಗಿ ದೂರನ್ನು ಕೊಟ್ಟಿದ್ದೇವೆ. ಲಕ್ಷ್ಮಣ್ ಅವರು ಈ ಯುವಕರನ್ನ ಕಟ್ಕೊಂಡು ಅವ್ರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾವ್ರೆ. ಅವ್ರ ಮೇಲೂ ಕೂಡ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಅನ್ನು ತಗೋಬೇಕು. ಎಫ್ I R ನ ಮಾಡಿ ಅವ್ರಿಗೆ ಜೈಲ್ ಕಟ್ಟುವಂತ ಕೆಲಸವನ್ನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಯುವಕರು ಮುಂದಕ್ಕೆ ಒಂದು ಒಳ್ಳೆ ಮಾರ್ಗದರ್ಶನ ನೀಡಿ ಅವ್ರಿಗೆ ಒಂದು ಒಳ್ಳೆ ಸ್ಥಾನಮಾನ ಸಿಗೋ ರೀತಿಯಲ್ಲಿ ಮಾಡಬೇಕು. ಅದನ್ನ ಬಿಟ್ಟು ಈಗಲೇ ಅವ್ರಿಗೆ ಎಫ್ I R ಅನ್ನು ಹಾಕ್ಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಎಫ್ I R ಆಗೋದಕ್ಕೆ ಮೂಲ ಕಾರಣನೇ ಲಕ್ಷ್ಮಣ್ ಅವರು. ಅದನ್ನ ನಾನು ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇದೇನಾದ್ರು ಒಂದು ಎಫ್ I R ಆದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಲಕ್ಷ್ಮಣ್ ಅವರೇ ಆಗ್ತಾರೆ. ಮತ್ತೆ ಮತಗಳತನದ ವಿಚಾರವಾಗಿ ಚುನಾವಣಾ ಆಯೋಗನೇ ಛೀಮಾರಿ ಹಾಕಿದೆ. ನಿಮ್ಮ ರಾಹುಲ್ ಗಾಂಧಿ ಅವ್ರಿಗೇನೆ ಪ್ರಶ್ನೆನ ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಇನ್ನೂ ಉತ್ತರನೇ ಸಿಕ್ಕಿಲ್ಲ. ಆಗ್ಲೇ ನೀವು ಅಭಿಯಾನವನ್ನು ಕೈಗೊಂಡಿದ್ದೀರಿ, ಯಾವ ಮಟ್ಟಕ್ಕೆ ಸರಿ ಇದು? ಲಕ್ಷ್ಮಣ್ ಅವರೇ, ತಾವೇನಾದ್ರು ಒಂದು ಕಾರ್ಯಕ್ರಮನ ಮಾಡ್ಬೇಕಾದ್ರೆ, ಏನಾದ್ರು ಒಂದು ಅಭಿಯಾನ ಮಾಡ್ಬೇಕಾದ್ರೆ ನೀವು ಇದ್ರ ಬಗ್ಗೆ ಕಾನೂನು ಪಾಠವನ್ನು ಕಲ್ತ್ಕೋಬೇಕಾಗತ್ತೆ. ಈ ಕಾನೂನು ಪಾಠನ ನಿಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಕೀಲರಿದ್ದಾರೆ, ಅವ್ರ ಹತ್ರ ಒಂದು ಅರ್ಧ ಗಂಟೆ ಟ್ಯೂಷನ್ಗೆ ಹೋಗಿ ಅವ್ರ ಹತ್ರ ಕಾನೂನು ಪಾಠವನ್ನು ತಿಳ್ಕೊಂಡು ಆಮೇಲೆ ನೀವು ಈ ಯಾವುದಾದ್ರು ಒಂದು ಅಭಿಯಾನ ಆಗಿರ್ಬೋದು, ಸಾರ್ವಜನಿಕರ ಆಸ್ತಿ ಮೇಲೆ ಹೋಗ್ಬೇಕಾದ್ರೆ ಒಂದು ಪರ್ಮಿಷನ್ ಇಲ್ಲದೆ ಹೋಗ್ಬಾರ್ದು ಅನ್ನೋದನ್ನ ನೀವು ತಿಳ್ಕೋಬೇಕಾಗ್ತದೆ ಅಂತೇಳಿ ಈ ಕಿವಿ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಲಕ್ಷ್ಮಣ್ ಅವ್ರಿಗೆ ತಿಳಿಸ್ತಾ ಇದ್ದೀನಿ.
ಈಗ ಕೊಟ್ಟಿದ್ದೀರಲ್ಲ, ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ಅಲ್ಲಿ ಬಂದಿರತಕ್ಕಂಥ ಅಷ್ಟೂ ಜನಗಳ ಮೇಲೆ ಎಫ್ ಐ ಆರ್ ಆಗಬೇಕು. ಎಫ್ ಐ ಆರ್ ಆಗಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ಮಾಡಿ ಎಫ್ ಐ ಆರ್ ಹಾಕ್ಸುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಮತ್ತೆ ಆ K S R T C bus ಯಾವುದು, ಸಿಟಿ ಬಸ್ ಆಗಿರ್ಬೋದು, K S R T C bus ಆಗಿರ್ಬೋದು, ಅಂಟಿಸುವಂಥ ಸಂದರ್ಭದಲ್ಲಿ ಆ ಕಂಡಕ್ಟರ್ಗಾಗಿರ್ಬೋದು, ಬಸ್ ಡ್ರೈವರ್ಗಾಗಿರ್ಬೋದು ದಬ್ಬಾಳಿಕೆ ಏನಾದ್ರು ಮಾಡಿ ಸ್ಟಿಕ್ಕರ್ ಅಂಟಿಸಿದಾರಾ? ದಬ್ಬಾಳಿಕೆ ಮಾಡಿ ಸ್ಟಿಕ್ಕರ್ ಅಂಟಿಸಿದ್ರೆ ಅವ್ರ ಹತ್ರನೂ ಕೂಡ ಸಾಕ್ಷಿ ತಗೊಂಡು ಈ ಇದಕ್ಕೆ ಈ ಕೇಸ್ಗೆ ಅವ್ರನ್ನೂ ಕೂಡ ಸಾಕ್ಷಿದಾರನಾಗಿ ಮಾಡಬೇಕು. ಏನಾದ್ರು ದಬ್ಬಾಳಿಕೆ ಮಾಡಿಲ್ಲ, ಅವರ ಸಮ್ಮುಖದಲ್ಲೇ ಮಾಡಿದೀವಿ, ಅವರು ಕೂಡ ಕಾಂಗ್ರೆಸ್ ಫೇವರ್ ಆಗಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಮೇಲೂ ಕೂಡ ಕಾನೂನು ಕ್ರಮವನ್ನ ಆ ಬಸ್ ಕಂಡಕ್ಟರ್ ಮತ್ತೆ ಡ್ರೈವರ್ ಮೇಲೂ ಕೂಡ ಕ್ರಮವನ್ನು ಜರುಗಿಸ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಬಸ್ ನಂಬರ್ ಯಾವುದು, ಯಾವಾಗ ಸ್ಟಿಕ್ಕರ್ ಅಂಟಿಸಿದ್ರು, ಯಾವ ಸಮಯದಲ್ಲಿ ಅಂಟಿಸಿದ್ರು ಎಲ್ಲ ಮಾಧ್ಯಮದಲ್ಲಿದೆ. ಅದನ್ನ ತಗೊಂಡು ಸಾಕ್ಷಿ ನಾವು ಕೊಟ್ಟಿದ್ದೀವಿ, ಅದನ್ನ ತಗೊಂಡು ಅವ್ರ ಹತ್ರನು ಹೇಳಿಕೆ ತಗೊಂಡು ಆ ಒಂದು ಇದನ್ನ ತ ಸಾಕ್ಷಿಯನ್ನಾಗಿ ಮಾಡಿ ನೀವು ಅವ್ರ ಮೇಲೆ ಎಫ್ ಐ ಆರ್ ಮಾಡುವಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.
ಈ ರೀತಿ ಏಕಾಏಕಿ ಅಂಟಿಸ್ಬೋದಾ K S R T C ಮುನ್ಸೂಚನೆ?
ಯಾವುದೇ ಸಾರ್ವಜನಿಕ ಸ್ವತ್ತು, K S R T C ಅಂತಲ್ಲ, ಯಾವುದೇ ಸಾರ್ವಜನಿಕ ಸ್ವತ್ತಲ್ಲಿ ನಾವು ಏನಾದರೂ ಒಂದು ಪ್ರಚಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಕಾನೂನಲ್ಲಿ ಅದಕ್ಕೆ ಅನುಮತಿ ತಗೋಬೇಕು. ಅನುಮತಿ ತಗೊಂಡು ಅದಾದ ನಂತರನೇ ಅದಕ್ಕೆ ಏನೇ ಒಂದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು ಮಾಡುವಂಥ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವ್ರ ಅಪ್ಪನ ಮನೆ ಆಸ್ತಿ ಥರ ಸಾರ್ವಜನಿಕರ ಸ್ವತ್ತು ಮೇಲೆ ಇವರು ಪುಕ್ಸಟ್ಟೆ ಪ್ರಚಾರವನ್ನು ತಗೊಂಡಿರೋದು ಅಕ್ಷಮ್ಯ ಅಪರಾಧ. ಇವ್ರ ಮೇಲೆ ಎಫ್ ಐ ಆರ್ ಆಗಲೇಬೇಕು, ಕಾನೂನು ಪಾಠ ಕಲಿಸಲೇಬೇಕು, ಇವರಿಗೆ ಜೈಲು ಕಟ್ಟುವಂಥ ಕೆಲಸವನ್ನು ಮಾಡಲೇಬೇಕು ಅಂತೇಳಿ ಅಧಿಕಾರಿಯಲ್ಲಿ ಮನವಿ ಮಾಡಿದ್ದೀವಿ. ನಿಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಾನು ದಿನೇಶ್ ಗೌಡ ಅಂತೇಳಿ ಬಿಜೆಪಿ ಚಾಮರಾಜ ಕ್ಷೇತ್ರದ ಅಧ್ಯಕ್ಷ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.